ಹೆಸರು ಲಕ್ಷ್ಮಯ್ಯಜಿ. ಈ ಭವಾನಿ ಪ್ರೌಢಶಾಲೆ ಬೇತಮಂಗಲ one forty eight C C ಈ ಕೇಂದ್ರದಲ್ಲಿ ನಾನು ಮುಖ್ಯ ಅಧೀಕ್ಷಕರಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಒಂಬತ್ತರಿಂದ ಒಂದೂವರೆವರೆಗೆ ಈ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಆ, ಮೊದಲು ಪ್ರಥಮ ಭಾಷೆ ಕನ್ನಡ, ಆ, ಪ್ರಥಮ ಭಾಷೆ ಇಂಗ್ಲೀಷ್, ಪ್ರಥ ಮತ್ತು ಪ್ರಥಮ ಭಾಷೆ ಉರ್ದು, ಈ ಮೂರು ವಿಷಯಗಳಲ್ಲಿ ಪರೀಕ್ಷೆ ನಡೆದಿರುತ್ತೆ. ಒಟ್ಟು ಕೇಂದ್ರದಲ್ಲಿ ಇನ್ನೂರ ಎಂಬತ್ತೊಂದು ವಿದ್ಯಾರ್ಥಿಗಳು ಹಾಜರು. ಅದರಲ್ಲಿ ಗೈರಾಜರಿ ಒಂದು ವಿದ್ಯಾರ್ಥಿ ಮಾತ್ರ. ಉಳಿದಂತೆ ಯಾವುದೇ ಅಹಿತಕರ ಘಟನೆಗಳಾಗದೆ ಉತ್ತಮ ರೀತಿಯಲ್ಲಿ ಪರೀಕ್ಷೆ ಸುಸೂತ್ರವಾಗಿ ಸುಮಾರು ಹನ್ನೆರಡು ಕೊಠಡಿಗಳಲ್ಲಿ ವಿದ್ಯಾರ್ಥಿಗಳು ಹಾಜರಿದ್ದು, ಅದರಲ್ಲಿ ಯಾವುದೇ ಅಹಿತಕರ ಘಟನೆಗಳು ಆಗದೆ ಉತ್ತಮ ರೀತಿಯಲ್ಲಿ ಪರೀಕ್ಷೆ ನಡೆದಿರುತ್ತೆ ಅಂತ ಈ ಮೂಲಕ ತಮ್ಮಲ್ಲಿ ಆ, ತಿಳಿಯಪಡಿಸ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆದಿಲ್ಲ ಅಂತ ಈ ಮೂಲಕ ತಮಗೆ ತಿಳಿಯಪಡಿಸ್ತಾ ಇದ್ದೀವಿ.
ಎಷ್ಟು ಶಾಲೆ?
ಮತ್ತು ಹದಿಮೂರು ಆ, ಒಂದು ಶಾಲೆಗಳು ಟ್ಯಾಗನ್ ಆಗಿರ್ತಕ್ಕಂಥದ್ದು ಈ one forty eight C C K C C ಕೇಂದ್ರಕ್ಕೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಲ್ಲಿ ಎಲ್ಲ ಸು ಶಾಲೆಗಳಿಂದ ಬಂದಿರತಕ್ಕಂಥ ಆ, ಒಂದು ಶಿಕ್ಷಕರು ಇಲ್ಲಿ ಸಹಕರಿಸಿ, ಯಾರೇ ಆಗಲಿ ಕೇಂದ್ರಕ್ಕೆ ಒಳಗೆ ಅವಕಾಶ ಇಲ್ಲದೆ ಉತ್ತಮ ರೀತಿಯಲ್ಲಿ ಪರೀಕ್ಷೆ ಸುಸೂತ್ರವಾಗಿ ಏನು ಮಂಡಳಿಯ ಒಂದು ನಿರ್ದೇಶನದಂತೆ ಇಲ್ಲಿ ಕಾ- ಹಲವಾರು ಕಾನೂನು ಕಟ್ಟಲೆಗೆ ಅನುಗುಣವಾಗಿ ಈ ಒಂದು ಸಿ ಸಿ ಕ್ಯಾಮ್ರಾಗಳು ಎಲ್ಲ ಕೊಠಡಿಗಳು ನಿರ್ವಹಿಸಿದ್ದು ಮತ್ತು ಕಾರಿಡಾರಲ್ಲಿ ಮತ್ತು ಫೀಲ್ಡಲ್ಲಿ ಕೂಡ ಸಿ ಸಿ ಕ್ಯಾಮ್ರಾಗಳಿಂದ ಇದ್ದು ಉತ್ತಮ ರೀತಿಯಲ್ಲಿ ಪರೀಕ್ಷೆಯನ್ನು ಈ ಒಂದು ಪ್ರಥಮ ಭಾಷೆಯನ್ನು ಇವತ್ತು ಇಪ್ಪತ್ತೊಂದು ಮೂರು ಇಪ್ಪತ್ತೈದರಂದು ನಾವು ನಡೆಸ್ಕೊಂಡು ಬಂದಿರೋ ಹರ್ಷಿಸುತ್ತೇವೆ.
ಗ್ರಾಮೀಣ ಪ್ರೌಢಶಾಲೆ ಬೇತಮಂಗಲ. ಈ ಶಾಲೆಗೆ ನಾನು ಚೀಫಾಗಿ ಕೆಲಸ ಮಾಡಿದ್ದೀನಿ. ಇಲ್ಲಿ ಈ ಸೆಂಟ್ರಲ್ಲಿ ಹದಿಮೂರು ಶಾ ಹನ್ನೆರಡು ಶಾಲೆಗಳಿಂದ ಮಕ್ಕಳು ಇಲ್ಲಿ ಎಕ್ಸಾಮ್ ಬರೀತಾರೆ. ಇದರಲ್ಲಿ ಒಟ್ಟು ಹಾಜರಾತಿ ನಮಗೆ ನೋಂದಣಿ ಆಗಿರುವಂಥದ್ದು ಮುನ್ನೂರ ಇಪ್ಪತ್ತೆರಡು ಈ ಸೆಂಟ್ರಿಗೆ ಮಕ್ಕಳು ನೋಂದಣಿ ಆಗಿರೋದು. ಅದರಲ್ಲಿ ಪ್ರೆಸೆಂಟ್ ಆಗಿರೋದು ಮುನ್ನೂರ ಹದಿನೇಳು ಮಕ್ಕಳು, ಆಬ್ಸೆಂಟ್ ಆಗಿರೋದು ಐದು ಮಕ್ಕಳು. ಅದರಲ್ಲಿ ಪ್ರಥಮ ಭಾಷೆ ಕನ್ನಡ. ಇವತ್ತು ಪ್ರಥಮ ಭಾಷೆ ಕನ್ನಡದಲ್ಲಿ ಇನ್ನೂರ ಎಂಬತ್ತಾರಕ್ಕೆ ಇನ್ನೂರ ಎಂಬತ್ತೆರಡು ಪ್ರೆಸೆಂಟ್ ಆಗಿದ್ದಾರೆ. ಇಂಗ್ಲೀಷು ಆ, ಆ, ಇಂಗ್ಲೀಷು ಪ್ರಥಮ ಭಾಷೆ ಇಪ್ಪತ್ತೇಳು ಮಕ್ಕಳಿಗೆ ಇಪ್ ಇಪ್ಪತ್ತೇಳು ಮಕ್ಕಳು ಪ್ರೆಸೆಂಟು, ಯಾರು ಆಬ್ಸೆಂಟ್ ಇಲ್ಲ. ಉರ್ದುನಲ್ಲಿ ಆ, ಒಂಬತ್ತು ಮಕ್ಕಳು, ಒಂಬತ್ತು ಮಕ್ಕಳಿಗೆ ಒಂದು ಆಬ್ಸೆಂಟ್ ಆಗಿದೆ ಸರ್. ಎಂಟು ಮಕ್ಕಳು ಪ್ರೆಸೆಂಟ್ ಆಗಿದೆ. ಟೋಟಲ್ಲು ಮುನ್ನೂರ ಹದಿನೇಳು ಮಕ್ಕಳು ಎಕ್ಸಾಮ್ ಬರ್ತಾರೆ ಸರ್ ನಮ್ಮ ಸೆಂಟ್ರಲ್ಲಿ. ಎಕ್ಸಾಮ್ ಚೆನ್ನಾಗಿ ಇಲ್ಲ, ಏನು ಏನು ಸಮಸ್ಯೆ ಇಲ್ಲ.
ಯಾವ ಥರ ಟೈಗಳಾಗಲಿ ಏನಾದ್ರು.
ಎಕ್ಸಾಮ್ ತುಂಬ ಚೆನ್ನಾಗಿ ನಡೀತು ಸರ್, ಏನೂ ಪ್ರಾಬ್ಲಮ್ ಇಲ್ಲ. ಎಲ್ಲ ಕ್ಯಾಮ್ರಾಗಳೆಲ್ಲ ಇತ್ತು, ಎಲ್ಲ ಅಬ್ಸರ್ವೇಷನ್ ಮಾಡ್ತಾಯಿದ್ರು. ಸಿಟ್ಟಿಂಗ್ ನಮಗೆ ಸ್ಕ್ವಾಡ್ ಬೇರೆ ತುಂಬ ನಾಲ್ಕೈದು ಐದು ಡಯಟಿಂದ ಮತ್ತು ಬಿ ಒ ಮೇಡಮ್ ಬಂದಿದ್ದರು, ಮತ್ತು ಮೈಲಪ್ಪ ಸಾರು ಡಿ ಸಿ ಆಫೀಸಿಂದ ಬಂದಿದ್ದರು. ಎಲ್ಲ ಬಂದು ನೋಡ್ಕೊಂಡು ಸರ್. ಎಕ್ಸಾಮ್ ತುಂಬ ಚೆನ್ನಾಗಾಯ್ತು ಆಯಿತು ಸರ್, ಏನು ಸಮಸ್ಯೆ ಇಲ್ಲ ಸರ್. ತುಂಬ ಚೆನ್ನಾಗಾಯ್ತು ಸೆನ್ ಸೆಂಟ್ರಲ್ ಎಕ್ಸಾಮ್.